ಈ ಶರೀರಕ್ಕೆ ಹೆಂಗಾಗೈತೆ ಹಚ್ಚಿನಗಾರತಿ ಹೇಳುವೇನೋ ಮಹಿಮಾ. ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿ ಹೇಳುವೇನೋ ಮಹಿಮಾ.
ನಗರತೇದ
ಧರಣಿ ಮ್ಯಾಲ ಶಿವ ಶರಣಿ ಎಣಸಿದ
ಮ್ಯಾಲ ಶಿವ ಶರಣಿ ಅನಿಸಿದಳು.
ಹೇಮರೆಡ್ಡಿ ಮಲ್ಲಮ್ಮ ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿ ಹೇಳುವೇನು
ಹೇಮರೆಡ್ಡಿ ಮಲ್ಲಮ್ಮ.
ಹೇಳುವೇನ ಮಹಿಮಾ
ಮಹಿಮ. ಆ ಹೆಣ್ಣು ಬಳಗ ಹೆಚ್ಚಿನ ಗರತಿ ಹೇಳುವೇನು ಮಹಿಮ.
ಹೆಚ್ಚಿನ ಗರತಿದ ಹೇಳುವೇನ ಮಹಿಮಾ ಕರುಣಿ ಮ್ಯಾಲ ಶಿವ ಶರಣಿ ಅನಿಸಿದಳು.
ಏ ಧರಣಿ ಮ್ಯಾಲ ಶಿವ ಶರಣಿ ಹೇಮರೆಡ್ಡಿ ಮಲ್ಲಮ್ಮ. ಆ ಆ ಆ
ಹುಚ್ಚ ಗಂಡಗ ಮೆಚ್ಚಿ ಪೂಜಾ ಮಾಡತ ಆಕೆ ನಿತ್ಯ ನೇಮ. ಏ ಹುಚ್ಚ ಗಂಡಗ ಮೆಚ್ಚಿ ಪೂಜಾ ಮಾಡತ ಆಕೆ ನಿತ್ಯ ನೇಮ. ಏ ಚುಚ್ಚ ಮಾತಾಡ್ತಾರ ಅತ್ತೆ ನಾದು ನ್ಯಾರ ಮಚ್ಚರ ಗುಣವಮ್ಮ.
ಚರ ಗುಣವಮ್ಮ
ಏ ಚುಚ್ಚ ಮಾತಾಡ್ತಾರ ಅತ್ತೆ ನಾದು ನ್ಯಾರ ಮಚ್ಚರ ಗುಣವಮ್ಮ.
ಚರ ಗುಣವಮ್ಮ
ಏನಿಷ್ಟದಿಂದ ನಿಜ ಭಕ್ತಿ ಬಿಡಲಿಲ್ಲ ಅಚ್ಯುತನಲ್ಲಿ ಪ್ರೇಮ.
ಬಿಡಲಿಲ್ಲ
ಆ
ಇಷ್ಟದಿಂದ ನಿಜ ಭಕ್ತಿ ಬಿಡಲಿಲ್ಲ ಅಚ್ಯುತನಲ್ಲಿ ಪ್ರೇಮ. ಧರಣಿ ಮ್ಯಾಲ ಶಿವ ಶರಣಿ ಅನಸಿದ ಹೇಮರೆಡ್ಡಿ
ಅನಿಸಿದಳು.
ಹೇಮರೆಡ್ಡಿ ಮಲ್ಲಮ್ಮ ಹೆಣ್ಣು
ಮಲ್ಲಮ್ಮ.
ಹೆಣ್ಣು ಬಳಗದಾಗ ಎತ್ತಿನ ಗರತಿದ
ಬಳಗದಾಗ ಹೆಚ್ಚಿನ ಹೇಳುವೇನು ಮಹಿಮ. ಆ ಹೆಣ್ಣು ಬಳಗದಾಗ
ಹೆಣ್ಣು ಬಳಗದಾಗ ಎತ್ತಿನ ಗರತಿದ
ಹೇಳುವೇನು ಮಹಿಮ. ಏ ಧರಣಿ ಮ್ಯಾಲ ಶಿವ ಶರಣಿ ಅನಿಸಿ ಹೇಮರೆಡ್ಡಿ ಮಲ್ಲಮ್ಮ.
ಕರುಣಿ ಮ್ಯಾಲ ಶಿವ ಶರಣಿ ಅನಿಸಿದಳು.
ಆ ಆ
ಹೊತ್ತಿದ ಮಾಲಿ ಅತ್ತಿ ನೀಡುತ್ತ ಅತ್ತಿದಂತ ಧರ್ಮ. ಹೇ ಹೊತ್ತಿದ ಅಂಬಲಿ ಅತ್ತಿ ನೀಡುತ್ತ ಅತ್ತಿದಂತ ಧರ್ಮ. ಹೇ ಅತ್ತಿ ನೀಡಿದ ಅಮೃತ ಅಂತ ತಿಳಿದಾಳು ಪತಿವರ್ತ ಮಲ್ಲಮ್ಮ.
ಮಲ್ಲಮ್ಮ
ಏ ಅತಿ ನುಡಿದ ಅಮೃತ ಅಂತ ತಿಳಿದಾಳು ಪತಿವರ್ತ ಮಲ್ಲಮ್ಮ. ಏ ಕಟ್ಟಿದ ಬುತ್ತಿ ಮಲ್ಲಿನಾಥ ಗುಣಶಾಳು ಆಕೆ ಅಂತ ಭಾವಮ್ಮ.
ನಾಥ ಗುಣಿಸಳು
ಕಟ್ಟಿದ ಬುತ್ತಿ ಮಲ್ಲಿನಾಥ ಗುಣಶಾಳು ಆಕೆ ಅಂತ ಭಾವಮ್ಮ. ಧರಣಿ ಮ್ಯಾಲ ಶಿವ ಶರಣಿ ಅಣಸಿದ ಹೇಮರೆಡ್ಡಿ
ಅನಿಸಿದಳು.
ಹೇಮರೆಡ್ಡಿ ಮಲ್ಲಮ್ಮ
ಮಲ್ಲಮ್ಮ.
ಏ ಬಳಗದಾಗ ಎತ್ತಿನ ಗರತಿದ
ಹೆಣ್ಣು ಬಳಗದಾಗ ಹೆಚ್ಚಿನ ಹೇಳುವೇನು ಮಹಿಮಾ.
ಹೇಳುವೆ ಮಹಿಮಾ.
ಆ ಹೆಣ್ಣು ಬಳಗದಾಗ ಹೆಚ್ಚಿನ ಹೇಳುವೇನು ಮಹಿಮಾ.
ಬಳಗದಾಗ ಎತ್ತಿನ ಗರತಿದ
ಏ ಧರಣಿ
ಧರಣಿ ಮ್ಯಾಲ ಶಿವ ಶರಣಿ ಅನಿಸಿದಳು.
ಹೇಮರೆಡ್ಡಿ ಮಲ್ಲಮ್ಮ. ಆ ಆ
ಏ ಮಲ್ಲಮ್ಮನ ಮೇಲೆ ಹಲ್ಲ ತಿಂತಾರ ನಾಗಮಣಿಂಗಮ್ಮ.
ಹೇ ಮಲ್ಲಮ್ಮನ ಮೇಲೆ ಹಲ್ಲ ತಿಂತಾರ ನಾಗಮ್ಮನಿಂಗಮ್ಮ. ಹೇ ಚಾಡ ಹೇಳಿ ದಿನ ಜಗಳ ಹಜ್ಜಕ್ಕಿ ಕೊಡುಗೋಳ
ಬಸಮ್ಮ
ಹೇ ಚಾಡ ಹೇಳಿ ದಿನ ಜಗಳ ಹಜ್ಜಕ್ಕಿ ಕೊಡುಗೋಳ
ಬಸಮ್ಮ.
ಹೇ ನಿನ್ನ ಹೆಣತಿ ಮಲ್ಲಯ್ಯನ ಬರ್ಲೆ
ಎಂತ ಹುಚ್ಚ ಬರಮ
ನಿನ್ನ ಹೆಂಡತಿ ಮಲ್ಲಯ್ಯನ ಮೆಚ್ಚಳ ಎಂತ ಹುಚ್ಚ
ಬರಮ
ಧರಣಿ ಮ್ಯಾಲ ಶಿವ ಶರಣಿ ಎಣಸಿದ ಹೇಮರೆಡ್ಡಿ ಮಲ್ಲಮ್ಮ.
ಹೆಣ್ಣು ಬಳಗದಾಗ
ಹೆಚ್ಚಿನ ಗರ್ತಿದ ಹೇಳುವೇನು ಮಹಿಮ ಹೆಣ್ಣು ಹೆಚ್ಚಿನ ಹೇಳುವೇನು ಮಹಿಮ
ಬಳಗದಾಗ ಗರ್ತಿದ ಧರಣಿ ಮ್ಯಾಲ ಶಿವ ಶರಣಿ ಅಣಸಿದಾಳು
ಹೇಮರೆಡ್ಡಿ ಮಲ್ಲಮ್ಮ. ಆ
ಮಲ್ಲಯ್ಯನ ಕಡಿಲಾಕ ಬರ್ಮನ ಕೈಯಾಗ ಕೊಡ್ಲಿ ಕೊಟ್ಟಾರಮ್ಮ. ಹೇ ಮಲ್ಲಯ್ಯನ ಕಡಿಲಾಕ ಬರ್ಮನ ಕೈಯಾಗ ಕೊಡ್ಲಿ ಕೊಟ್ಟಾರಮ್ಮ. ಹೇ ಹೋಗೋದ್ರೊಳಗ ಲಿಂಗ ಪೂಜಾ ನಡೆದೀತು
ನೋಡಿ ಯಾರು ಸೋಮ. ಆ ಆ
ಹೇ ಎತ್ತಿದ ಕೊಡ್ಲಿ ಬಂಗಾರದಾಯಿತು ನನಗೆಲ್ಲಂದ ಕಮ್ಮ. ಎತ್ತಿದ ಕೊಡ್ಲಿ ಬಂಗಾರದಾಯಿತು ನನಗೆಲ್ಲಂದ ಕಮ್ಮ. ಧರಣಿ ಮ್ಯಾಲ ಶಿವ ಶರಣಿ ಎಣಸಿದ ಹೇಮರೆಡ್ಡಿ ಮಲ್ಲಮ್ಮ.
ಹೆಣ್ಣು ಬಳಗದಾಗ ಹೆಚ್ಚಿನ ಗರ್ತಿದ ಹೇಳುವೇನು ಮಹಿಮ ಹೆಣ್ಣು ಬಳಗದಾಗ ಹೆಚ್ಚಿನ ಗರ್ತಿದ ಹೇಳುವೇನು ಮಹಿಮ ಧರಣಿ ಮ್ಯಾಲ ಶಿವ ಶರಣಿ ಹೇಮರೆಡ್ಡಿ ಮಲ್ಲಮ್ಮ.
ಅಣಸಿದಾಳು
ಆ
ಏ ಅತನಿಗೆ ನೆರ ಮಾರೋಗಾಯಿತ್ ನೋಡಿ ನ ಕರಮ.
ಹೌದು.
ಹೇ ಅತಿನಿಗೆ ನೆರ ಮಾರೋಗಾಯಿತ್ ನೋಡಿ ನ ಕರಮ. ಹೇ ಎಲ್ಲಾರು ಮಲ್ಲಮ್ಮನ ಪಾದ ಹಿಡ್ದಾರು ಬಿಟ್ಟ ತಮ್ಮ
ಶರ್ಮ.
ಆ
ಆ ಆ ಆ ಆ.
ಹೇ ಗರ್ತಿ ಪಾದ ಹತಿ ಉದ್ಧಾರದರು ತಿಳಿತು ತಾಯಿ ಮರಮ. ಗರ್ತಿ ಪಾದ ಹತಿ ಉದ್ಧಾರದರು ತಿಳಿತು
ತಾಯಿ ಮರಮ.
ಧರಣಿ ಮ್ಯಾಲ ಶಿವ ಶರಣಿ ಹೇಮರೆಡ್ಡಿ ಮಲ್ಲಮ್ಮ
ಅಣಸಿದಳು. ಈ
ಹೆಣ್ಣು ಬಳಗದಾಗ ಹೆಚ್ಚಿನ ಹೇಳುವೇನು ಮಹಿಮಾ.
ಗರತಿದ
ಹೆಣ್ಣು ಬಳಗದಾಗ ಹೆಚ್ಚಿನ ಹೇಳುವೇನು ಮಹಿಮಾ.
ಗರತಿದ ಧರಣಿ ಮ್ಯಾಲ ಶಿವ ಶರಣಿ ಅಣಸಿದಳು.
ಹೇಮರೆಡ್ಡಿ ಮಲ್ಲಮ್ಮ.
ಮಲ್ಲಮ್ಮನೂರ ಸಿದ್ದಾಪುರ ಪ್ರಸಿದ್ಧ ನಾಮ. ಹೇ ಮಲ್ಲಮ್ಮನೂರ ಸಿದ್ದಾಪುರ ಪ್ರಸಿದ್ಧ ನಾಮ. ಹೇ ರಡ್ಡಿ ಕುಲಕ ವರ್ವ ಬೇಡ್ಯಾಳು
ಕಡಿಮೆಲ್ಲಂದು ಹೇಮ.
ಹೇ ರಡ್ಡಿ ಕುಲಕ ವರ್ವ ಬೇಡ್ಯಾಳು
ಕಡಿಮೆಲ್ಲಂದು ಹೇಮ.
ಏ ಅಂದೇವಾಡಿ ರಾಜು
ಕಾಸಿಮನಲ್ಲಿ
ಕಾವ್ಯ ಆಯ್ತ ಉಗಮ. ಅಂದೇವಾಡಿ ರಾಜು ಕಾಸಿಮನಲ್ಲಿ ಕಾವ್ಯ ಆಯ್ತ ಉಗಮ. ಧರಣಿ ಮ್ಯಾಲ ಶಿವ ಶರಣಿ ಅಣಸಿದ ಹೇಮರೆಡ್ಡಿ ಮಲ್ಲಮ್ಮ.
ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿದ
ಹೇಳುವೇನ ಮಹಿಮಾ.
ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿದ ಏನು ಮಹಿಮಾ.
ಹೇಳುವೇನ
ಧರಣಿ ಮ್ಯಾಲ ಶಿವ ಶರಣಿ ಅಣಸಿದಳು ಹೇಮರೆಡ್ಡಿ ಮಲ್ಲಮ್ಮ.
ಏ ಹೆಣ್ಣು ಬಳಗದಾಗ ಹೆಣ್ಣೆಣ್ಣು ಬಳಗದಾಗ
ಹೆಚ್ಚಿನ ಗರತಿದ ಹೇಳುವೇನ ಮಹಿಮಾ. ಹೆಣ್ಣು ಬಳಗದಾಗ ಹೆಚ್ಚಿನ ಗರತಿ ಹೇಳುವೇನು ಮಹಿಮಾ. ಧರಣಿ ಮ್ಯಾಲ ಶಿವ ಶರಣಿ ಹೇಮರೆಡ್ಡಿ ಮಲ್ಲಮ್ಮ.
ಅಣಸಿದಳು.
ಆ, ಆ.